ಸದ್ಯಕ್ಕೆ ಪ್ರತಿಯೊಬ್ಬರಿಗೂ ಸಹ ಗೊತ್ತಿರುವ ಹಾಗೆ ಚನ್ನಪಟ್ಟಣ ಮತ್ತು ರಾಮನಗರ ಭಾಗದಲ್ಲಿ ಕಾರ್ಯಾಚರಣೆಯು ಸಹ ನಡೀತಾ ಇದೆ. ಒಂದು ವೇಳೆ Abhimanyu ಟೀಮ್ ಏನಾದ್ರು ಬಂದ್ಬಿಟ್ಟಿದ್ರೆ ಇನ್ನಷ್ಟು ಸ್ಟ್ರಾಂಗ್ ಆಗಿರೋದು. ಆದ್ರೆ ಇಲ್ಲಿ ಒಂದು ಕಾರ್ಯಾಚರಣೆಯನ್ನ ಮಾಡ್ತಾ ಇರುವುದು ಬೇರೆ ಒಂದು ಟೀಮ್ ಆನೆನ ಬಳಸ್ಕೊಂಡು ಓಡಿಸುವಂತ ಕಾರ್ಯಾಚರಣೆ ಆದಂತ ಕಾರಣ ಹಾರಂಗಿ ಕ್ಯಾಂಪ್ ಇಂದ ಮೂರಾನೆ, ದುಬಾರೆಯಿಂದ ಮೂರಾನೆ, ನಂತರ ಒಂದು ಮತ್ತಿಗೋಡು ಕ್ಯಾಂಪ್ ಇಂದ ಒಂದಾನೆನ ಕರ್ಸ್ಕೊಂಡಿರ್ತಾರೆ. ಕಾರಣಾಂತರಗಳಿಂದ ಲಕ್ಷ್ಮಣ ಆನೆಗೆ ಮದ ಜಾಸ್ತಿ ಇದ್ದಂತ ಕಾರಣ ಆತನನ್ನ ವಾಪಸ್ ಕಳಿಸ್ತಾರೆ. ಈಗ ಸದ್ಯಕ್ಕೆ ರಾಮನಗರದಿಂದ ಶಿಫ್ಟ್ ಮಾಡಿ ಅಲ್ಲಿ ಕ್ಯಾಂಪ್ ಅನ್ನ ಕ್ಲೋಸ್ ಮಾಡಿ ಚನ್ನಪಟ್ಟಣಕ್ಕೆ ಬಂದಿದ್ದಾರೆ. ಯಾಕೆಂದ್ರೆ ರಾಮನಗರ ಭಾಗದಿಂದ ಕಾಡಿಗೆ ಓಡಿಸುವಂತ ಕಾರ್ಯಾಚರಣೆ ಕೂಡ ಅಲ್ಲಿ ನಡೀತು. ಒಂದು ತರ್ಟಿ ಪರ್ಸೆಂಟ್ ಒಂದು ಕಾರ್ಯಾಚರಣೆ ಮುಗಿದೆ. ಸೊ ಹೀಗಾಗಿ ಚನ್ನಪಟ್ಟಣ ಭಾಗದಲ್ಲಿ ಇವತ್ತು ಕ್ಯಾಂಪ್ ಅನ್ನ ಮಾಡ್ಕೊಂಡಿರ್ತಾರೆ. ಇಲ್ಲಿ ಈಗ ನಮ್ಮ ಒಂದು ಆರು ಆನೆಗಳು ಕೂಡ ಇದಾವೆ. ಆ ವಿಕ್ರಮ ಆಗಿರ್ಬೋದು, ನಂತರ ಶ್ರೀರಾಮ ಆಗಿರ್ಬೋದು, ನಂತರ ಈಶ್ವರ, ನಂತರ ಕಂಜನ್ ಮತ್ತೆ ಅಜಯ್ ಎಂಬ ಆನೆ ಇತ್ತು. ಆಮೇಲೆ ಸೊ ಈ ರೀತಿ ಮತ್ತಿಗೋಡ್ನಿಂದ ಶ್ರೀಕಂಠ ಅಂತ ಆನೆನ ಬಳಸ್ಕೊಂಡು ಟೋಟಲ್ ಒಂದು ಆರು ಆನೆ ಬಳಸ್ಕೊಂಡು ಸುಮಾರು ಒಂದು ನೂರು ಜನ ಸಿಬ್ಬಂದಿ ವರ್ಗದವರು ಸಹ ಕೆಲಸವನ್ನ ಮಾಡ್ತಿದ್ದಾರೆ. Abhimanyu ಟೀಮ್ ಬಂದಿದ್ರೆ ಈ ಎಲ್ಲ ಕಾಡಾನೆಗಳು ನೀವು ಇಲ್ಲಿ ವಿಡಿಯೋದಲ್ಲಿ ಸಹ ನೋಡ್ತಿರಲ್ಲ, ಇದೇ ಆನೆಗಳನ್ನ ಓಡಿಸ್ತಾ ಇದ್ದಾರೆ ಕಾಡಿಗಳಿಗೆ, ಕಾಡುಗಳಿಗೆ. ಸೊ ಈ ರೀತಿಯ ಒಂದು ಆನೆಗಳು ಬಹಳಷ್ಟು ರೀತಿಯಲ್ಲಿ ಬಲಶಾಲಿ ಮತ್ತೆ ಒಂಟಿ ಸಲಗ ಕೂಡ ಇದರಲ್ಲಿ ಇದಾವೆ. ಕಾರ್ಯಾಚರಣೆ ಕೂಡ ನಡೀತಾ ಇದೆ. ಸೊ ಅಲ್ಲೇ ಕ್ಯಾಂಪ್ ಅನ್ನ ಮಾಡ್ಕೊಂಡಿರ್ತಾನೆ ಚನ್ನಪಟ್ಟಣ ಭಾಗದಲ್ಲಿ ಈಗ ಕ್ಯಾಂಪ್ ಮಾಡ್ಕೊಂಡಿದ್ದಾರೆ. ಸುಮಾರು ಒಂದು ಮೂರು ದಿವಸಗಳ ಕಾಲ ಇನ್ನ ಒಂದು ಆನೆ ಕಾರ್ಯಾಚರಣೆ ನಡೆಯುತ್ತೆ. ಕಾಡಿಗೆ ಅಡ್ಡುವಂತಹ ಕಾರ್ಯಾಚರಣೆ, ಡ್ರೋನ್ ಅನ್ನು ಕೂಡ ಬಳಸ್ಕೊಂಡು ಕಾಡಾನೆಗಳನ್ನ ಟ್ರ್ಯಾಕಿಂಗ್ ಮಾಡುವುದು, ಸೊ ಎಲ್ಲಿದಾವೆ, ಯಾವ ರೂಟ್ ನಲ್ಲಿ ಕಾಡಾನೆಗಳನ್ನ ಓಡಿಸಬೇಕು, ಸೌಂಡ್ ಮಾಡುವುದು, ಜೊತೆಗೆ ಪಟಾಕಿ ಹೊಡೆಯುವುದು, ಸೊ ಈ ರೀತಿಯ ಒಂದು ಕಾರ್ಯಾಚರಣೆ ಕೂಡ ನಡೀತಾ ಇದೆ. Abhimanyu ಬಂದಿದ್ರೆ ಆನೆಗಳಿಗೆ ಲೆಕ್ಕಕ್ಕೆ ಇರ್ತಾ ಇರಲ್ಲ ಬಿಡಿ. ಸೊ ಆರಾಮಾಗಿ Abhimanyu ಎಂಟ್ರಿ ಕೊಟ್ರೆ ಆತನಿಗೆ ಮದ ಇದೆಯಲ್ಲ, ಆ ಒಂದು ವಾಸನೆಲೆ ಆನೆಗಳು ಸಹ ಓಡೋಗ್ಬಿಡೋದು. ಸೊ ಆ ರೀತಿಯ ಒಂದು ಪವರ್ಫುಲ್ ಮದಗಜ ನಮ್ಮ ಒಂದು Abhimanyu. ಆದ್ರೆ Abhimanyuna ಈ ರೀತಿ ಎಲ್ಲ ಸಣ್ಣ ಪುಟ್ಟಕ್ಕೆಲ್ಲ ಬಳಸ್ಕೊಳ್ಳೋದು ಬಹಳಷ್ಟು ಸೂಕ್ತ ಅಲ್ಲ. ಜೊತೆಗೆ ಮದ ಬೇರೆ ಇದೆ. ಆ ಮದ ಬಂದ್ರೆ Abhimanyu ಯಾವ ರೀತಿ ಕೋಪಿಸ್ತಾನೆ ಇರ್ತಾನೆ, ಜೊತೆಗೆ ಯಾವ ರೀತಿ ಪವರ್ ಇರ್ತಾನೆ ಅಂತ ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ. ಇಷ್ಟೊಂದು ಪವರ್ ಈ ರೀತಿಯ ಒಂದು ಕಾರ್ಯಾಚರಣೆಯಲ್ಲಿ ತೋರಿಸೋದು ಬೇಕಾಗಿಲ್ಲ ಎನ್ನುವಂತ ಆ ಮಾತುಗಳು ಕೂಡ ಕೇಳಿ ಬಂತು. ಸೊ ಹೀಗಾಗಿ Abhimanyu ಟೀಮ್ ಬೇಕಾಗಿಲ್ಲ, ಅದು ಓಡಿಸುವಂತ ಕಾರ್ಯಾಚರಣೆ. ಅದರಿಂದ ಬೇರೆ ಆನೆಗಳಿಗೂ ಕೂಡ ಟ್ರೈನಿಂಗ್ ಅನ್ನ ಕೊಟ್ಟು ಆ, ಉಪಯೋಗಿಸ್ಕೊಂಡ್ರೆ ಮುಂದಿನ ನಿಜಕ್ಕೂ ಮುಂದಿನ ದಿನಗಳಲ್ಲಿ ಬಹಳಷ್ಟು ರೀತಿಯಲ್ಲಿ ವರ್ಕ್ ಆಗುತ್ತೆ. ಸೊ ಅದಕ್ಕೋಸ್ಕರ.